ನಮ್ಮ ಮನೆಗಳಲ್ಲಿ ಈ ಫಂಕ್ಷನ್ಸ್ ಬಂತು ಅಂದರೆ ಹೆಣ್ಮಕ್ಳಿಗೆ ತುಂಬ ಖುಷಿ ಇರುತ್ತೆ. ಯಾಕೆ ಅಂತ ಬಂದರೆ ಹೆಣ್ಮಕ್ಳದೇ ಮೇನ್ ರೋಲ್ ಇರುತ್ತೆ. ಸೊ ಅವರು ಫಂಕ್ಷನಲ್ಲಿ ಸ್ಯಾರಿ ವೇರ್ ಮಾಡ್ಕೊಳ್ಳೋದಾಗಲಿ, ಮೇಕಪ್ ಮಾಡ್ಕೊಳ್ಳೋದಾಗಲಿ, ಇದೆಲ್ಲ ಅವರಿಗೆ ತುಂಬ ಇಂಟ್ರೆಸ್ಟಿಂಗ್ ಅಂತ ಅನಿಸುತ್ತೆ. ಸೊ ಹಾಗಾಗಿ ನಾವು ಸ್ಯಾರಿ ಹಾಗೆ ಮೇಕಪ್ ಇವೆಲ್ಲ ನಾವು ಫುಲ್ಫಿಲ್ ಮಾಡಬೇಕು ಅಂತ ಅಂದರೆ ನಮಗೆ ಮೇಯ್ನಾಗಿ ಪರ್ಚೇಸಿಂಗ್ಗೆ ಒಂದು ಫುಲ್ ಡೇ ಟೈಮ್ ಹಿಡಿಯುತ್ತೆ. So firstly, hi, hello everyone, welcome back to my YouTube channel. ನಾನಿವತ್ತು ಹೇಳೋಕೆ ಬಂದಿರೋ ಮ್ಯಾಟ್ರ್ ಏನು ಅಂತ ಅಂದರೆ ನಮ್ಮ ದ್ವಿತಿ ಪುಟ್ಟಿದ್ದು ನಾಮಕರಣ. ಸೊ ನಾವೇನು ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿರಲಿಲ್ಲ ದ್ವಿತಿ ಪುಟ್ಟಿ ನಾಮಕರಣನ ಜೋರಾಗಿ ಮಾಡಬೇಕು ಅಂತ ಹೇಳಿ, ಬಟ್ ಆದ್ರೂ ಎಕ್ಸ್ಪೆಕ್ಟೇಷನ್ ಲೆಸ್ ತುಂಬ ಗ್ರ್ಯಾಂಡಾಗಾಯಿತು. ಸೊ ಮುಂದೆ ನಿಮಗೆಲ್ಲ ಗೊತ್ತಾಗುತ್ತೆ ಏನೇನಾಯಿತು ಅಂತ ಹೇಳಿ. ನಾಮಕರಣ ಶಾಪಿಂಗ್ ಅಂತ ಹೇಳಿ ತುರುವೇಕೆರೆಗೆ ನಾವು ಒಂದು ಫೈವ್ ಮೆಂಬರ್ಸ್ ಮಧ್ಯಾಹ್ನ ಏನೋ ಬಂದ್ವು. ನಾಮಕರಣದ ಹಿಂದಿನ ದಿನ ಬಂದು ಸ್ವಲ್ಪ ಪರ್ಚೇಸಿಂಗ್ ಇತ್ತು. ಅಮ್ಮ ಸ್ಯಾರಿ ತೊಗೊಂಡ್ರು, ಹಾಗೆ ನಾನು ಸ್ವಲ್ಪ ಬ್ಯಾಂಗಲ್ಸ್, ನೇಲ್ ಪಾಲಿಷ್, ಮೆಹಂದಿ ಹಾಗೆ ಎಕ್ಸೆಟ್ರಾಸ್ ಇನ್ನು ಏನೇನು ಬೇಕೋ ಅದನ್ನೆಲ್ಲ ಪರ್ಚೇಸ್ ಮಾಡಿಕೊಂಡೆ. ಸೊ ನೆಕ್ಸ್ಟ್ ನಾನು ಮನೆಗೆ ಬರೋದ್ರೊಳಗೆ ಆಲ್ಮೋಸ್ಟ್ ನೆಂಟರುಗಳೆಲ್ಲ ಬಂದುಬಿಟ್ಟಿದ್ರು. ಎಲ್ಲ ಬಂದು ಸ್ವಲ್ಪ ಹೊತ್ತು ಮಾತಾಡಿ ಒಂದು ಸ್ವಲ್ಪ ಹೊತ್ತು ಹರಟೆ ಹೊಡೆದು ನೆಕ್ಸ್ಟ್ ನಾವು ಏನು ಊಟ ಎಲ್ಲ ಆದಮೇಲೆ ತಾಂಬೂಲ ಕೊಡಬೇಕಲ್ಲ, ಹಾಗಾಗಿ ಅದಕ್ಕೋಸ್ಕರ ಬೌಲ್ ತೊಗೊಂಡು ಬಂದಿದ್ವು. ಸೊ ಬೌಲ್ನೆಲ್ಲ ಪ್ಯಾಕ್ ಮಾಡಿ ನಾವು ಮಲ್ಕೊಳ್ಳೋದ್ರೊಳಗೆ ಆಲ್ಮೋಸ್ಟ್ ನೈನ್ ತರ್ಟಿ ಹತ್ತತ್ರ ಹೋಗ್ಬಿಟ್ಟಿತ್ತು. ಸೊ ಎಲ್ಲ ಊಟ ಮಾಡಿ ನೆಕ್ಸ್ಟ್ ಮಲ್ಕೋತಿದ್ದಂಗೆ ನಾವು ಮೆಹಂದಿ ಬಿಡಿಸ್ಕೊಳ್ಳೋಕ್ಕೆ ಅಂತ ಹೇಳಿ ಕೂತ್ಕೊಂಡ್ವು. ನೈನ್ ತರ್ಟಿಗೆ ನಮ್ಮ ಅಕ್ಕ, ಅಂದರೆ ನಮ್ಮ ಮನೋರ ಮೂರನೇ ಅಕ್ಕ ಶಿಲ್ಪಕ್ಕ ಅವರು ನನಗೆ ಮೆಹಂದಿ ಬಿಟ್ಟಿದ್ದು. ಸೊ ಅವ್ರ ಕೈಲಿ ಮೆಹಂದಿ ಬಿಡಿಸ್ಕೊಂಡು ನೆಕ್ಸ್ಟ್ ಒಂದು ಸ್ವಲ್ಪ ಓಡೋಗ್ತಿದ್ದಂಗೆ ನಾನು ಪ್ಯಾಕ್ ಮಾಡ್ಕೋಬೇಕಾಗಿತ್ತು. ಆ್ಯಕ್ಚುಲಿ ನಾವು ಮನೆ ಹತ್ರ ಮಾಡಬೇಕು ಅಂತ ಅಂದ್ಕೊಂಡಿದ್ವು ನಾಮಕರಣನ, ಬಟ್ ನಾವು ಮನೆಯಲ್ಲಿ ಆರ್ಡ್ರ್ ಮಾಡಿಸ್ತಿದ್ವಲ್ಲ, ಹಾಗಾಗಿ ಮನೆಯೆಲ್ಲ ಪೂರ್ತಿ ಗಲೀಜಾಗಿ ಹೋಗ್ಬಿಟ್ಟಿತ್ತು. ಹಾಗಾಗಿ ಇಲ್ಲಿ ಮಾಡೋದು ಬೇಡ ಅಂತ ಹೇಳಿ ನಾವು ಪೂಜೆ ಮಾಡೋ ಅಂಥ ವೀರಭದ್ರೇಶ್ವರ ಸ್ವಾಮಿ ದೇವಸ್ಥಾನದಲ್ಲಿ ನಾವು ನಾಮಕರಣನ ಮಾಡ್ಕೊಂಡಿದ್ದು. ಸೊ ನಾನು ಮಾರ್ನಿಂಗ್ ಬೆಳಗ್ಗೆ ಒಂದು ಸಿಕ್ಸಿಗೆ ಎದ್ದೆ. ಸೊ ಸ್ನಾನ ಮಾಡಿಕೊಂಡು ನೆಕ್ಸ್ಟ್ ವರ್ಷ ಸೆವೆನ್ ಓ ಕ್ಲಾಕ್ ಹಂಗೆ ರೆಡಿ ಮಾಡೋಕ್ಕೆ ಸ್ಟಾರ್ಟ್ ಮಾಡಿಕೊಂಡ್ಳು. ಸೊ ಮೇಕಪ್ ಐಟಮ್ಸ್ ಎಲ್ಲ ಅವಳೇ ತೊಗೊಂಡು ಬಂದಿದ್ಲು. ಮೇಕಪ್ ಎಲ್ಲ ಆಗೋದ್ರೊಳಗೆ ಆಲ್ಮೋಸ್ಟ್ ಒಂದು ನೈನ್ ಏಯ್ಟ್ ತರ್ಟಿ ನೈನ್ ಆಗಿತ್ತು. ಎಲ್ಲ ಮುಗಿಸ್ಕೊಂಡು ನೆಕ್ಸ್ಟ್ ನಾನು ದೇವಸ್ಥಾನದ ಹತ್ರ ಹೋದೆ. ಟಿಫನ್ಗೆ ಅಂತ ಹೇಳಿ ತಿಂಡಿ ಉಪ್ಪಿಟ್ಟು ಹಾಗೆ ಕೇಸರಿ ಭಾತ್ ಮಾಡಿದರು. ಸೊ ನನಗೆ ಫುಲ್ ಫ್ರಸ್ಟ್ರೇಷನಲ್ಲಿ ತಿಂಡಿ ಕೂಡ ಸರಿಯಾಗಿ ತಿನ್ನೋಕ್ಕಾಗಲಿಲ್ಲ. ಸ್ವಲ್ಪ ತಿಂದ್ಬಿಟ್ಟು ಹೋದೆ ನಾನು. ಅಲ್ಲಿ ಎಲ್ಲ ನಾವು ಮನೆಯಲ್ಲೇ ಇದ್ವು. ದೇವಸ್ಥಾನದ ಹತ್ರ ಯಾರಾದರೂ ಬಂದರೆ ಗೊತ್ತಾಗಲ್ಲ, ಹಾಗೆ ಬೇಜಾರು ಮಾಡ್ಕೊತಾರೆ, ಇಲ್ಲಿ ಯಾರೋ ನಮ್ಮ ಕಡೆಯವರಿಲ್ಲ ಅಂತ ಹೇಳಿ ಬೇಗ ಹೋದ್ವು ನಾವು ದೇವಸ್ಥಾನಕ್ಕೆ. ನೋಡಿ, ನಮ್ಮ ದ್ವಿತಿ ಪುಟ್ಟಿನ ಸಿಂಪಲ್ಲಾಗಿ ರೆಡಿ ಮಾಡ್ಕೊಂಡಿದ್ದೀವಿ. ಸೊ ಆಮೇಲೆ ಚೆನ್ನಾಗಿರೋ ಡ್ರೆಸ್ ಹಾಕೋಬೋದು ಅಂತ ಹೇಳಿ ಈಗ ಸಿಂಪಲ್ಲಾಗಿರೋದನ್ನ ಹಾಕಿದ್ದೀವಿ. ಸೊ ನೋಡಿ, ನನ್ನ ಫೈನಲ್ ಲುಕ್ ಹೇಗಿದೆ. ಸೊ ಮತ್ತು ನಾನು ಬೇರೆ ಸ್ಯಾರಿನ ಚೇಂಜ್ ಮಾಡ್ತೀನಿ. ಸೊ ದೇವಸ್ಥಾನದಲ್ಲಿ ಪೂಜೆ ಮಾಡಿಸ್ತಿದ್ದೀವಲ್ಲ, ಆ ಪೂಜೆಗೆ ಅಂತ ಹೇಳಿ ಸದ್ಯಕ್ಕೆ ಅಂತ ಹೇಳಿ ಈ ಥರ ರೆಡಿ ಆಗಿದ್ದೀನಿ. ಸೊ ನಾವು ಹೋಗೋದ್ರೊಳಗೆ ನನ್ನ ಫ್ರೆಂಡ್ ಕಿಶೋರ್ ಬಂದಿದ್ದ. ಅವನಿಗೆ ಇವೆಂಟ್ಗೆ ನಾನು ಹೇಳಿದ್ದೆ ಡೆಕೋರೇಷನ್ಗೆ. ಸೊ ಅವನು ಬಂದು ಎಲ್ಲ ರೆಡಿ ಮಾಡ್ಕೋತಿದ್ದ. ಅಷ್ಟರೊಳಗೆ ನಾನು ಹೋದೆ, ಅವನನ್ನು ಮಾತಾಡಿಸಿ ನೆಕ್ಸ್ಟು ಅವನನ್ನು ತಿಂಡಿ ಕಳಿಸಿ ನಾನು ಫೋಟೋಶೂಟ್ಗೆ ಅಂತ ಹೇಳಿ ಹೋದ್ವು. ಸೊ ನನ್ನ ದ್ವಿತಿ ಪುಟಿಯ ಅಮ್ಮ ವರ್ಷ ಎಲ್ಲ ಸ್ವಲ್ಪ ಫೋಟೋಶೂಟ್ ಮಾಡಿಸ್ಕೊಂಡ್ವು. ಫೋಟೋಗ್ರಾಫರು ತುಂಬ ಒಳ್ಳೆಯವರಿದ್ದರು, ತುಂಬ ಚೆನ್ನಾಗಿ ಫೋಟೋಸ್ ಎಲ್ಲ ತೆಗಿತಿದ್ರು. ನಾವು ಹೇಗೆ ಹೇಳಿದ್ರು ಹಾಗೆ ಅವರು ಫೋಟೋಸ್ ಎಲ್ಲ ಎಷ್ಟು ತೆಗೆಸ್ಕೊಂಡ್ರು ಬೇಜಾರು ಮಾಡ್ಕೊಂಡಲೆ ಊಟ ಮಾಡ್ದಲೆ ಲಾಸ್ಟಲ್ಲಿ ತುಂಬ ಹೊತ್ತು ವೆಯ್ಟ್ ಮಾಡಿ ಚೆನ್ನಾಗಿ ಫೋಟೋ ತೆಗ್ದು ಹೋದರು. ಸೊ ನಮಗೆ ಫೋಟೋಸ್ ಫೋಟೋಸ್ ತೆಗ್ದಿರೋ ಫೋಟೋಗ್ರಾಫರ್ ಮೇಲೆ ತುಂಬ ಸ್ಯಾಟಿಸ್ಫ್ಯಾಕ್ಷನ್ ಇದೆ. ಸೊ ನೆಕ್ಸ್ಟು ಫೋಟೋಸ್ ಎಲ್ಲ ತೆಗಿತಿದ್ದಂಗೆ ಅಮ್ಮ ಒಂಚೂರು ಏನೋ ಪ್ರಾಬ್ಲಮ್ ಇದೆ, ತಲೆ ಕೂದಲೆಲ್ಲ ಸರಿ ಇಲ್ಲ ಅಂತ ಹೇಳಿ ಅದೇ ಗಾಳಿಗೆ ಆರಿತ್ತಲ್ಲ ಅದನ್ನೆಲ್ಲ ಸರಿ ಮಾಡ್ತಾಯಿದ್ರು. ನಮ್ಮಮ್ಮಂಗೆ ನಾನು ಆಲ್ಮೋಸ್ಟ್ ಎಲ್ಲೇ ಇರಲಿ ಹೇಗೆ ಇರಲಿ ನನ್ನ ಚಿಕ್ಕ ಮಗುನೇ ನನ್ನ ಸರಿ ಮಾಡೋಕ್ಕೆ ನೋಡ್ತಿರ್ತಾರೆ. ಎಲ್ಲಿದ್ರು ನಾನು ಚೆನ್ನಾಗಿ ಕಾಣಬೇಕು ಅಂತ ನಮ್ಮಮ್ಮಂಗೆ ತುಂಬ ಇಷ್ಟ. ಆಲ್ಮೋಸ್ಟ್ ನಾನು ನಮ್ಮಮ್ಮನ ಬಗ್ಗೆ ಎಲ್ಲ ವೀಡಿಯೋಸಲ್ಲೂ ಹೇಳಿದ್ದೀನಿ, ನಮ್ಮಮ್ಮಂಗೆ ನನ್ನ ಕಂಡ್ರೆ ಎಷ್ಟು ಇಷ್ಟ, ಹಾಗೆ ನನಗೆ ಅಮ್ಮನ ಕಂಡ್ರೆ ಎಷ್ಟು ಇಷ್ಟ ಅಂತ. ಸೊ ನೆಕ್ಸ್ಟು ಫೋಟೋ ಎಲ್ಲ ತೆಗೆಸ್ಕೊಂಡ್ಮೇಲೆ ಒಂದು ಪಾರ್ಸಲ್ ಬಂತು. ಸೊ ನಾನು ಮೀಶೋದಲ್ಲಿ ಒಂದು ವೀಕ್ ಬ್ಯಾಕು ಬುಕ್ ಮಾಡಿದ್ದು, ತಲೆಗೆ ಅಂತ ಹೇಳಿ ಹಿಂದೆಗಡೆ ಹೂವು ಥರ ಬುಕ್ ಮಾಡಿದ್ದೆ. ಸೊ ಅದು ಇವತ್ತು ಬಂದಿದೆ, ಅದು ರೆಡ್ ಕಲರ್ ಬಂದಿದೆ. ನಾನು ಪಿಂಕ್ ಕಲರ್ ಬುಕ್ ಮಾಡಿದ್ದು, ಅದು ರೆಡ್ ಕಲರ್ ಬಂದಿದೆ. ಸೊ ಇರಲಿ ಬಿಡಿ ಅಂತ ಹೇಳಿ ಸೈಡಿಗೆ ಎಸ್ಬಿಟ್ಟು ದೇವಸ್ಥಾನದೊಳಗೆ ಬಂದ್ವು. ಅಭಿಷೇಕ ಸ್ಟಾರ್ಟ್ ಮಾಡ್ತಾಯಿದ್ರು, ಹಾಗಾಗಿ ದೇವಸ್ಥಾನದೊಳಗೆ ಬಂದು ಕೂತ್ಕೊಂಡ್ವು. ನೋಡಿ ನೆಕ್ಸ್ಟು ಅಭಿಷೇಕ ಯಾವ ರೀತಿ ಮಾಡ್ತಾರೆ ಅಂತ ಹೇಳಿ.
ಪ್ರವರ್ತಮಾನಸ್ಯ ದ್ವಿತೀಯಪರಾರ್ಧೆ ವೈವಸ್ವತಮನ್ವಂತರೆ ನಮಃ ಕಾಲಾಯ ನಮಃ ಕಲವಿಕರ್ಣಾಯ ನಮಃ
ಆದ್ಯ ಜಂಗಮ ಶ್ವೇತವರಾಹ ಕಲ್ಪೆ ನಮಃ ನಮಃ ಕಲವಿಕರಣಾಯ ನಮೋ ಬಲವಿಕರಣಾಯ ನಮೋ ಬಲ ಬಲಪ್ರಮದನಾಯ ನಮಃ
ಬಲಾಯ ನಮಃ ಬಲಪ್ರಮದನಾಯ
ನಮಃ ಸರ್ವಭೂತಶಮನಾಯ ನಮೋ ಮನೋನ್ಮನಾಯ ನಮಃ.
ಸರ್ವಭೂತದಮನಾಯ ನಮೋ ಮನೋನ್ಮನೈಕುವ ಅವೋರೆ ಮದದೌರಸ್ತನಪಿತ ವನಸ್ಪತಿರ್ಮದಮಾಮಸ್ತು ಸೂರ್ಯಃ ಮಾದ್ಭಿರ್ಗಾವೋ ಭವನ್ ಭದ್ರಕಾಳೇ ಸಮೇತ ವೀರಭದ್ರೇಶ್ವರ ಸ್ವಾಮಿ ದೇವತಾಭ್ಯೋ ನಮಃ.
ದಿವಂ ಮೃಜಃ ಮದಧೌರಸ್ತನಪಿತಮದಮಾನೋ ವನಸ್ಪತಿರ್ಮದಮಾಮಸ್ತು ಸೂರ್ಯಃ ಭವಂತು ನಃ.
ಮಧುಪರ್ಕಂ ಸಮರ್ಪಯಾಮಿ. ಪರಮಾನಂದಬೋಧಾಬ್ದೋ ಹೇಜತಂ ಮಿಮಾ ಅಶೇಯವೇಷ ಯಾಸ್ಮದ್ವೇಷೋ ವಿತರಮ್ಯಂ ಭಾವಿಮೇಹೇ ಭಾಷಾತಯಸ್ವಾ ಭವಾನಿ ಭವಾನಿ ಶಂಕರ ಸ್ವಾಮಿನೇ ನಮಃ.
ನಿಮ ವೇಷಜೇವಿಃ ವ್ಯಾಸ್ಮದ್ವೇಷೋವಿತರಮ್ಯಂ ವಾವಿಮೇಹೇ ವಾಸಾತಯಸ್ವಾವಿಶೋಚಿಃ.
ಭದ್ರಕಾಳಿ ಸಮೇತ ವೀರಭದ್ರೇಶ್ವರ ಸ್ವಾಮಿ ದೇವತಾ ರತ್ನಸಿಂಹಾಸನಂ ಸಮರ್ಪಯಾಮಿ.
ಸ್ವಾಮಿ ದೇವತಾಭ್ಯೋ ನಮಃ.
ಸ್ವಪ್ರಕಾಶ ಮಹಾದೇವ
ದೇವಾ ಸರ್ವಾದಸ್ತಿಮಿರಾವಹ ಸವಾಯಾಮಿಂದರಂ ಜ್ಯೋತಿರ್ದೀಪೋಯಮಿದರ್ಶದಾ.
ಜ್ಯೋತಿರ್ದೀಪೋ.
ಓಂ.
ಅಭಿಷೇಕ ಮುಗಿತಿದ್ದಂಗೆ ದ್ವಿತಿ ಪುಟ್ಟಿ ನಾಮಕರಣನ ದೇವಸ್ಥಾನದ ಒಳಗಡೆನೆ ನಾವು ಮಾಡಿದ್ದು. ಸೊ ನಾಮಕರಣ ಮುಗಿಸ್ಕೊಂಡು ಬಂದು ತೊಟ್ಲು ಪೂಜೆಗೆ ಆಚೆ ಬಂದಿತ್ತು. ಸೊ ನಾಮಕರಣಕ್ಕಿಂತ ಮುಂಚೆ ನಾವು ಅಭಿಷೇಕ ಮಾಡಿಸಿದ್ದು. ಅಭಿಷೇಕ ಮುಗಿಯೋದ್ರೊಳಗೆ ದ್ವಿತಿ ಪುಟ್ಟಿ ಪೂರ್ತಿ ನೆಂದೋಗಿದ್ಲು. ಬೆವ್ರಿಗೂ ಬೆವ್ರಿಗೂ ಅದಕ್ಕೂ ತುಂಬ ಅಳೋಕೆ ಸ್ಟಾರ್ಟ್ ಮಾಡ್ಕೊಂಡ್ಲು. ಆಲ್ಮೋಸ್ಟ್ ಇನ್ನೇನು ಅಭಿಷೇಕ ಮುಗೀತಾ ಇದೆ, ಅವಳು ನಾಮಕರಣ ಮಾಡಬೇಕು ಅನ್ನೋ ಟೈಮಲ್ಲೇ ತುಂಬ ಅತ್ಬಿಟ್ಲು. ಬೇರೆ ಹೊಸ ಬಟ್ಟೆ ಹಾಕಬೇಕಾಗಿತ್ತು, ಹೊಸ ಬಟ್ಟೆ ಹಾಕಿಸ್ಕೋತಾನೆ ಇರಲಿಲ್ಲ, ತುಂಬ ಅಳ್ತಿದ್ಲು. ಅಭಿಷೇಕ ಮುಗಿದು ನಾಮಕರಣ ಮಾಡೋದ್ರೊಳಗೆ ಆಲ್ಮೋಸ್ಟ್ ಟ್ವೆಲ್ ಹತ್ತತ್ರ ಆಗೋಗ್ಬಿಟ್ಟಿತ್ತು. ತುಂಬ ಲೇಟ್ ಆಗಿತ್ತು. ಸೊ ಬೇಗ ಸ್ಟಾರ್ಟ್ ಮಾಡಿದರೆ ಇನ್ನೂ ತುಂಬ ಚೆನ್ನಾಗಿರೋದು. ಇರಲಿ ಬಿಡಿ, ಪರವಾಗಿಲ್ಲ, ಏನು ಮಾಡೋಕ್ಕಾಗಲ್ಲ. ಸೊ ನಾಮಕರಣಕ್ಕೆ ಅಂತ ಹೇಳಿ ನೆಕ್ಸ್ಟ್ ಎಲ್ಲ ರೆಡಿ ಮಾಡಿಕೊಂಡ್ರು. ನಮ್ಮ ಕಡೆ ಯಾ ಯಾವ ರೀತಿ ನಾಮಕರಣ ಮಾಡ್ತಾರೆ ಅಂತ ಹೇಳಿ ನೆಕ್ಸ್ಟು ನೀವು ನೋಡ್ಬೋದು.
ತಲೆ ಈ ಕಡೆ ಅಮ್ಮನವ್ರ ಕಡೆ ಇಕ್ಕಿರ್ಲಿ. ಹಾ, ಹಂಗೆ ಆಚೆ ಕರ್ಕೊಂಡು ಹೋಗ್ಬಿಡು ಫುಲ್ಲು. ಆಚೆ ಕರ್ಕೊಂಡು ಹೋಗ್ಬೇಕು. ಶಾಸ್ತ್ರ ನಮ್ಮ
ಅಕ್ಕ
ಮನಸ್ಕಲ್ರಿ ಮನಸ್ಕಲ್ರಿ
ಮಗಸ್ಬೇಕಂತ
ಹಂಗೆ. ಓಂ ಸಹಸ್ರಶೀರ್ಷ
ಹಾಗೆ ರೀ, ಇಲ್ಲಿ ನೋಡಿ, ಕ್ಯಾಮ್ರಾ ನೋಡಿ. ಹಾಗೆ ಬನ್ನಿ ಬನ್ನಿ ಅಕ್ಕ.
ಓಂ ಸಹಸ್ರಶೀರ್ಷ ಪುರುಷಃ ಸಹಸ್ರಾಕ್ಷ ಸಹಸ್ರಪಾದಂ ಭೂಮಿಂ ವಿಶ್ವತೋ ರುದ್ರಾಚ್ಯತಿಷ್ಠದಶಾಂಗುಲಂ ಪುರುಷ ಏವೇದಗಂ ಸರ್ವಂ ಯದ್ಭೂತಂ ಯಚ್ಚ ಭವ್ಯಂ ಉತಾಮೃತತ್ವಸ್ಯೇಷಾನಃ ಯದನ್ಯೇನ
ದಾರ ಹಿಂದಡೆ ಕೊಟ್ಬಿಡಕ್ಕಾಯ್ತು ಸುತ್ತಲ್ಕ.
रोहते महोद्भवाय नमः।
ಅಳ್ಬಾರ್ದು ಅಳ್ಬಾರ್ದು ಪಾಪ.
ವಾಮದೇವಾಯ ನಮಃ ಜ್ಯೇಷ್ಠಾಯ ನಮಃ ಶ್ರೇಷ್ಠಾಯ ನಮಃ ರುದ್ರಾಯ ನಮಃ ಕಾಲ ಕಲವಿಕರಣಾಯ ನಮೋ ಬಲವಿಕರಣಾಯ ನಮೋ ಬಲಾಯ ನಮೋ ಬಲಪ್ರಮಥನಾಯ ಸರ್ವಭೂತದಮನಾಯ ನಮಃ ಮನಾನ್ಮನ ಆರ ಕೊಡ್ತಿದ್ರು ಮನಾನ್ಮನಾಯ ನಮಃ
ज्येष्ठाय नमः, श्रेष्ठाय नमः, कालाय नमः, कलविकरणाय नमः, बलविकरणाय नमः, बलप्रमदनाय नमः, सर्वभूतदमनाय नमः, मनाय नमः।
ಅಳ್ಬಾರ್ದು ಅಳ್ಬಾರ್ದು ಅಳ್ಬಾರ್ದು.
घोरेभ्यो घोरेभ्यो घोरघोरधरेभ्यः
ಘೋರೇಭ್ಯೋ ಘೋರೆ ಘೋರ ಘೋರಧರೇಭ್ಯಃ ಲಿಂಗು ಕೊಡು. ಸರ್ವೇಭ್ಯೋ ಸರ್ವ ಸರ್ವೇ
सर्व सर्वेभ्यो नमस्ते अस्तु रुद्ररूपेभ्यः।
ತತ್ಪುರುಷಾಯ ವಿದ್ಮಹೇ ಮಹಾದೇವಾಯ ಧೀಮಹಿ ತನ್ನೋ ರುದ್ರ ಪ್ರಚೋದಯಾತ್.
तन्नो रुद्रः प्रचोदयात्।
ಈಶಾನಃ ಸರ್ವವಿದ್ಯಾನಾಮೇಶ್ವರಃ ಸರ್ವಭೂತಾನ್ ಬ್ರಹ್ಮಾಧಿಪತಿ ಬ್ರಹ್ಮಣೋಧಿಪತಿ ಬ್ರಹ್ಮ ಶಿವೋ ಮೇ ಅಸ್ತು ಸದಾ ಶಿವೋ.
ईश्वरः सर्वभूतानां ब्रह्माधिपति ब्रह्मणोऽधिपति ब्रह्मा शिवो मे अस्तु सदा शिव।
ಓಂ ರಾಜಾದಿರಾಜಾಯ ಮೃತ ಸಾಯಿನೇ ನಮೋ ವಯಂ ಕತ್ತರಿಸ್ಕೊಳ ಕಾಮೇ ಕಾಮನ್ ಕಾಮ ಕಾಮಾಯ ಮಹ್ಯಂ
राजाय प्रसय्य सायिने नमो वयं वै श्रवणाय कुर्महे। मह्यं ಕಾಮೇಶ್ವರೋ ವೈ ಶ್ರವಣಾದರಾತೋ ಕುಬೇರಾಯ ವೈ ಶ್ರವಣ ಸುಪ್ರತಿಷ್ಠಿತಮಸ್ತು.
ಇಲ್ಲ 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 ಪಾಪ.
ಸುಪ್ರತಿಷ್ಠಿತಮಸ್ತು.
ಆಯ್ತು ಆಯ್ತು.
ಗಂಧಾನ್
ಅಲಂಕರಣಾರ್ಥಕ್ಷತಾಂ ಸಮರ್ಪಯಾಮಿ.
ಸಮರ್ಪಯಾಮಿ.
ನಾನಾವಿಧ
ಪರಿಮಳಪತ್ರ ಪುಷ್ಪಾಂಜಲಿಂ ಸಮರ್ಪಯಾಮಿ.
ಅಂಜಲಿಂ ಸಮರ್ಪಯಾಮಿ. ಓಂ
ಕೊಡು.
ಶ್ರೀಮನ್ಮಹಾಮೋಹನ್ ಕುಮಾರ್ ರವರು ಸಾಧರ್ಮಕಂತಹ ಹರ್ಷಿತಾ ನಾಮಧೇಯಸ್ಯ ಪುತ್ರೀಣಃ ಧೃತಿ ನಾಮಕರಣ ಮುಹೂರ್ತೋತ್ಸವಃ.
ಬೇಕಾ?
ಓಂ ವನಸ್ಪತಿರಸೋಪೇತೋ ಗಂಧಾಢ್ಯೋ ಧೂಪೋಸ್ತಾಃ ಆಗ್ರೇಯ ಸರ್ವದೇವಾನಾಂ ಧೂಪೋಯಂ ಪ್ರದೃಶ್ಯತಃ.
ಗಂಧಾಢ್ಯೋ ಧೂಪೋಸ್ತುತಃ ಆಗ್ರೇಯ ಸರ್ವದೇವ ಧೂಪೋऽಯಂ ಪ್ರತಿಷ್ಠಿತಃ.
ಸೋದರ. ಓಂ ಶ್ರೀಮನ್ಮಹಾದೇವತಾ ಮೋಹನ್ ಕುಮಾರ್ ಹರ್ಷಿತಾರವರ ಪುತ್ರಿ ದ್ವಿತೀಯ ನಾಮಕರಣ ಮುಹೂರ್ತೋತ್ಸವ ಮುಹೂರ್ತೋತ್ಸವ. ದ್ವಿತೀಯ ನಾಮಕರಣ ಮುಹೂರ್ತೋತ್ಸವ ಮುಹೂರ್ತೋಸ್ತು. ಕಣ್ಮುಚ್ಕೊಳ್ರಿ, ಹಾಕ್ಬಿಡಿ ಎಲ್ಲ. ದ್ವಿತೀಯ ನಾಮಕರಣ ಮುಹೂರ್ತ ಆಮೇಲೆ ಫೋಟೋ ತೆಕ್ಕೊಳ್ಳೋದು.
ಹಾಕಿ ಎಲ್ಲ ಅಕ್ಷತೆ ಹಾಕಿ, ಎಲ್ಲ ಅಕ್ಷತೆ ಹಾಕಿ.
ಕಣ್ಮುಚ್ಕೊಳ್ರಿ. ದ್ವಿತೀಯ ನಾಮಕರಣ ಮುಹೂರ್ತೋತ್ಸವ ಮುಹೂರ್ತೋಸ್ತು. ದ್ವಿತೀಯ ನಾಮಕರಣ ಮುಹೂರ್ತೋತ್ಸವ ಮುಹೂರ್ತ ದ್ವಿತೀಯ ನಾಮಕರಣ ಮುಹೂರ್ತೋತ್ಸವ ಮುಹೂರ್ತೋಸ್ತು. ಪ್ರತಿಷ್ಠಿತಮಸ್ತು. ಓಂ ಶತಮಾನಂ ಭವತಿ ಶತಾಯು ಪುರುಷಸ್ಯತೇಂದ್ರಿಯಃ ಆಯುಷ್ಯೇವೇಂದ್ರಿಯೇ ಪ್ರತಿಷ್ಠತಿ.
ಕೇಂದ್ರಿಯೇ ಪ್ರತಿಷ್ಠತಿ.
ರಾಮಾಯೋ.
ದ್ವಿತಿ ಪುಟ್ಟಿ ನಾಮಕರಣನ ದೇವಸ್ಥಾನದ ಒಳಗಡೆ ಅಭಿಷೇಕ ಆಗ್ತಿದ್ದಂಗೆ ಅಲ್ಲೇ ಮುಗಿಸ್ಕೊಂಡು ನೆಕ್ಸ್ಟು ತೊಟ್ಲು ಶಾಸ್ತ್ರಕ್ಕೆ ಅಂತ ಹೇಳಿ ಹೊರಗಡೆ ಕರ್ಕೊಂಡು ಬಂದ್ವು. ಸೊ ನಾವು ಸ್ಟಾರ್ಟಿಂಗು ಪಿಂಕ್ ಫ್ರಾಕ್ ಹಾಕಿದ್ದೆ. ಫ್ರಾಕ್ ಹಾಕ್ತಿದ್ದಂಗೆ ತುಂಬ ಒಂಥರ ಚುಚ್ಚಿದಂಗೆ ಆಯ್ತೇನೋ, ತುಂಬ ಅಳ್ತಿದ್ಲು ದ್ವಿತಿ ಪುಟ್ಟಿ. ನಂಗೆ ಅಳೋದು ನೋಡೋಕ್ಕಾಗ್ತಿರ್ಲಿಲ್ಲ, ಸಖತ್ ಬೇಜಾರಾಗೋಯ್ತು. ಮಕ್ಕಳು ಈ ನಾಮಕರಣ ದಿನ ಯಾಕೆ ಹಿಂಗೆ ಅಳ್ತವಪ್ಪ, ಸಖತ್ ಮನ್ಸಿಗೆ ಬೇಜಾರಾಗೋಗುತ್ತೆ. ಈ ಬಂದವ್ರನ್ನ ಮಾತಾಡ್ಸೋಕ್ಕೂ ಆಗಲ್ಲ, ಇಲ್ಲ ಎತ್ಕೊಳ್ಳೋಕ್ಕೂ ಆಗಲ್ಲ. ಎಲ್ಲ ಕೇಳ್ತಾರೆ ಮಗು ಕೊಡು ಅಂತ, ಈ ಕೊಡ್ದಲೇನೂ ಇರೋಕ್ಕಾಗಲ್ಲ, ಈ ಥರ ಎಲ್ಲ ಆಗುತ್ತಪ್ಪ ಪ್ರಾಬ್ಲಮ್ಮು. ನೆಕ್ಸ್ಟು ಹೊರ್ಗಡೆ ಬರ್ತಿದ್ದಂಗೆ ತೊಟ್ಲು ಶಾಸ್ತ್ರಕ್ಕೆ ಎಲ್ಲ ರೆಡಿ ಇತ್ತು. ಸೊ ನಾನು ಕೂಡ ಬೇರೆ ಸ್ಯಾರಿನ ಉಟ್ಕೊಂಡೆ. ಹಾಗೆ ದ್ವಿತಿ ಪುಟ್ಟಿಗೂ ಫ್ರಾಕ್ ಲಾಸ್ಟಲ್ಲಿ ಹಾಕಿ ಫೋಟೋ ತೆಗೆಸಿದ್ರಾಯ್ತು ಅಂತ ಹೇಳಿ ರಿಮೂವ್ ಮಾಡಿ ನಾನು ನಾನು ತಂದಿರೋ ಅಂಥ ಲಂಗ ಬ್ಲೌಸ್ ಹಾಕ್ತೆ. ಹಾಗೆ ನೆಕ್ಸ್ಟು ತೊಟ್ಲು ಶಾಸ್ತ್ರಕ್ಕೆ ಯಾವ ರೀತಿ ಎಲ್ಲ ಸೇರಿಕೊಂಡು, ಅಂದರೆ ಅತ್ತೆ ದೇವ್ರು ಸೇರ್ಕೊಂಡು ಪೂಜೆ ಮಾಡ್ತಾರೋ ಅದನ್ನೆಲ್ಲ ನೆಕ್ಸ್ಟು ನೀವು ನೋಡ್ಬೋದು.
ದ್ವಿತಿ ಪುಟ್ಟಿ ನಾಮಕರಣ ವಿಡಿಯೋನ ಯಾರ್ಯಾರೆಲ್ಲ ನೋಡಿದ್ರು, thanks for watching. Like, comment and subscribe please.